ದೇವರಹಿಪ್ಪರಗಿ ತಾಲೂಕಿನ ಸಂಘವು ಇತ್ತೀಚೆಗೆ ದೇವರಹಿಪ್ಪರಗಿ ಪತ್ತಿನ ಸಹಕಾರಿ ಸಂಘ ಕಾರ್ಯನಿರ್ವಹಿಸಿ ರಜತ ಮಹೋತ್ಸವ ಆಚರಿಸುತ್ತಿರುವ ಮೂಲಕ ಸಂಘದ ಅಧ್ಯಕ್ಷ ರಾಜೀವ ಗುತ್ತೇದಾರ ಮಾತನಾಡಿ, ವಿಜಯಪುರ ತಾಲೂಕು ಮತ್ತು ಪ್ರಮುಖವಾದ ದೇವರ ಹಿಪ್ಪರಗಿ ಪತ್ತಿನ ಸಹಕಾರಿ ಸಂಘದ ರಜತ ಮಹೋತ್ಸವ ಸಮಾರಂಭ ಇಪ್ಪತ್ತೆಂಟು ತಾರೀಕು ಹನ್ನೆರಡು ಗಂಟೆಗೆ ಏರ್ಪಡಿಸಲಾಗಿದೆ ಎಂದು ವಿಷಯ ತಿಳಿಸಿದ ಅವರು, ಎರಡು ಸಾವಿರ ಡಿಸೆಂಬರ್ನಲ್ಲಿ ಪ್ರಾರಂಭವಾದ ನಮ್ಮ ದೇವರ ಹಿಪ್ಪರಗಿ ಪತ್ತಿನ ಸಹಕಾರಿ ಸಂಘವು ಇಪ್ಪತ್ತೈದು ವಸಂತಗಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ.
ಹಿರಿಯ ನಿರ್ದೇಶಕರ ಸಹಕಾರ ಮಾರ್ಗದರ್ಶನದಲ್ಲಿ ಸಂಘವು ವಿವಿಧ ಹಂತಗಳಲ್ಲಿ ಉತ್ತಮ ಸೇವೆ ಒದಗಿಸುತ್ತಿದೆ. ಇಡೀ ಜಿಲ್ಲೆಯಲ್ಲಿಯೇ ಹೆಸರು ಮಾಡಿದೆ. ರಜತ ಮಹೋತ್ಸವದ ಸವಿನೆನಪಿಗಾಗಿ ಈಗಾಗಲೇ ಕಲಕೇರಿ, ಶಿವಣಗಿ ಹಾಗೂ ವಿಜಯಪುರದಲ್ಲಿ ಶಾಖೆಗಳನ್ನು ಪ್ರಾರಂಭಿಸಲಾಗಿದೆ. ಮಠಾಧೀಶರು, ಸಹಕಾರಿ ಧುರೀಣರು, ಸಹಕಾರಿ ಬಂಧುಗಳು ಪಾಲ್ಗೊಳ್ಳಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಮಾರಂಭ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು. ದೇವರ ಹಿಪ್ಪರಗಿ ಪತ್ತಿನ ಸಹಕಾರಿ ಸಂಘದ ಪ್ರಧಾನ ವ್ಯವಸ್ಥಾಪಕ ಮಹಾದೇವ ಹಿರೇಕುರುಬರ ಮಾತನಾಡಿ, ನಮ್ಮ ದೇವರ ಹಿಪ್ಪರಗಿ ಪತ್ತಿನ ಸಹಕಾರಿ ಸಂಘವು ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದು, ಹಲವಾರು ಬಾರಿ ಪ್ರಶಸ್ತಿಗಳನ್ನು ಗಿಟ್ಟಿಸಿಕೊಂಡಿದೆ. ಸಂಘದ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಡಾಕ್ಟರ್ ಆರ್ ಆರ್ ನಾಯ್ಕ ಇವರಿಗೆ ಸಹಕಾರ ಜೊತೆಯಲ್ಲಿ ಸಾಮಾಜಿಕ ಸೇವೆಗಾಗಿ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಉಚಿತ ಆರೋಗ್ಯ ತಪಾಸಣೆ ಸೇರಿದಂತೆ ಹಲವಾರು ಚಟುವಟಿಕೆಗಳನ್ನು ಹಮ್ಮಿಕೊಂಡು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಹೊಂದಿ ಸಂಘದ ಸದಸ್ಯರಿಗೆ ಉತ್ತಮ ಸೇವೆ ಒದಗಿಸಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ದೇವರ ಹಿಪ್ಪರಗಿ ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷ ಹಸನಸಾಬ ವಡ್ಡೋಡಗಿ, ಪ್ರವರ್ತಕ ಸೋಮನಗೌಡ ಪಾಟೀಲ ಸೇರಿದಂತೆ ದೇವರ ಹಿಪ್ಪರಗಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿಗಾರರು ಸಿದ್ದು ಕಾಟಕರ.
ನನ್ನ ಕರೆಗೆ ಓಗೊಟ್ಟು ಬಂದಿದ್ದಕ್ಕೆ ನಮ್ಮೆಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದ ತಿಳಿಸುತ್ತೇನೆ. ಇದೇ ದಿನಾಂಕ ಇದೇ ತಿಂಗಳು ರವಿವಾರ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೆರಡು ಗಂಟೆಗೆ ಶ್ರೀ ಶ್ರೀ ಒಂದು ಸಾವಿರ ಎಂಟು ಶ್ರೀ ಜಗದ್ಗುರು ಪಂಚಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಮ್ಮ ಸಂಘದ ರಜತ ಮಹೋತ್ಸವ, ಅಂದರೆ ದೇವರಹಿಪ್ಪರಗಿ ಪತ್ತಿನ ಸಹಕಾರ ಸಂಘದ ರಜತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಪ್ಪತ್ತೈದನೇ ವರ್ಷದ ಈ ವಾರ್ಷಿಕೋತ್ಸವಕ್ಕೆ ನಮ್ಮೆಲ್ಲ ಸಹಕಾರಿ ಬಂಧುಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಆಹ್ವಾನ ನೀಡುತ್ತಿದ್ದೇನೆ. ತಾವೆಲ್ಲರೂ ಬಂದು ಈ ಸಂಘವನ್ನು ಈ ಸಂಘದ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಂದು ನಮ್ಮ ಒಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಮ್ಮ ಸಂಘವು ಡಿಸೆಂಬರ್ ಎರಡು ಎರಡು ಸಾವಿರದಂದು ಪ್ರಾರಂಭಗೊಂಡಿತು. ಇವತ್ತು ನಮ್ಮ ಸಂಘಕ್ಕೆ ಇಪ್ಪತ್ತೈದನೇ ವರ್ಷ. ಈ ಸಂಘದ ಒಂದು ಬೆಳವಣಿಗೆಯಲ್ಲಿ ನಮ್ಮ ಮೊದಲು ಪ್ರವರ್ತಕರಾದ ಸೋಮನಗೌಡ ಪಾಟೀಲರು, ಡಾಕ್ಟರ್ ಆರ್ ಆರ್ ನಾಯಕರು ಹಾಗೂ ಸಾಹೇಬ್ಗೌಡರು, ನಮ್ಮ ತಂದೆ ಅಂತ ದೇವೇಂದ್ರಪ್ಪ ಗುತ್ತೇದಾರವರು, ಸುಪ್ತೇಕರ್ ಮಾಲಕರು, ಎಲ್ಲ ನಮ್ಮ ಉಪಾಧ್ಯಕ್ಷರಾದಂಥ ಆ, ಹಸನ್ ಮಾಲಕರು, ಅಡಕಿ ಸಿದ್ದಪ್ಪಣ್ಣವರು ಹಾಗೂ ಸಿದ್ದಪ್ಪಣ್ಣವರು ಹಾಗೂ ಕಾಸಪ್ಪಣ್ಣವರು ಮತ್ತು ಕಕ್ಕಳಮಿಲಿಯವರು, ರಾಠೋಡವರು ಒಂದು ತಮ್ಮ ಯೋಗದಾನವನ್ನು, ಅದೇ ರೀತಿ ನಮ್ಮ ಆ, ಹಿರೇಮಠ ವೀರಭದ್ರ ಶಾಂತಸ್ವಾಮಿಗಳು ಅವರು ಕೂಡ ಈ ಸಂಘದ ಬೆಳವಣಿಗೆಗೆ ಸಾಕಷ್ಟು ತಮ್ಮ ಒಂದು ಕೊಡುಗೆಯನ್ನು ಹಾಗೂ ಶ್ರಮವನ್ನು ವಹಿಸಿದ್ದಾರೆ.
ಸದ್ಯ ಕಸಪಡ.
ಅವರೆಲ್ಲರ ಒಂದು ಶ್ರಮದಿಂದ, ಅವರೆಲ್ಲ ಹಿರಿಯರ ಒಂದು ಸಹಕಾರದಿಂದ, ಅವರ ಒಂದು ಆಶೀರ್ವಾದದಿಂದ ಈ ಒಂದು ಸಂಘವು ಇವತ್ತು ಇಪ್ಪತ್ತೈದನೇ ವರ್ಷಾಚರಣೆಗೆ ಕಾಲಿಡ್ತಾ ಇದೆ. ಡಿಸೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಸಂಘದ ಇಪ್ಪತ್ತೈದನೇ ವರ್ಷ ಮುಗಿಯಿತು. ಅದಕ್ಕೆ ಅದಕ್ಕೋಸ್ಕರ ನಮ್ಮದು ಒಂದು ಕಾರ್ಯಕ್ರಮವನ್ನು ಎಲ್ಲ ಸಹಕಾರಿ ಬಂಧುಗಳ ಒಂದು ಸಮ್ಮೇಳನ ಅನ್ಕೋಬೇಕು. ಯಾಕಂದರೆ ಇಪ್ಪತ್ತೈದನೇ ವರ್ಷ ಬಹಳಷ್ಟು ಒಂದು ಸಂಘಕ್ಕೆ ಮೈಲಿಗಲ್ಲು ಅನಿಸ್ಬೋದು. ಯಾಕಂದರೆ ನಾವು ದಶಮಾನೋತ್ಸವದಲ್ಲಿ ನಮ್ಮ ಈ ಒಂದು ಕಟ್ಟಡವನ್ನು ನಾವು ದಶಮಾನೋತ್ಸವದಲ್ಲಿ ಈ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ವಿ. ಅದೇ ರೀತಿಯಾಗಿ ಈ ವರ್ಷ ಈ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಬೆಳ್ಳಿ ಹಬ್ಬದ ಒಂದು ಸ್ಮರಣೆಗೋಸ್ಕರ ಇನ್ನೂ ಎರಡು ಶಾಖೆಗಳನ್ನು, ಅಂದರೆ ಒಂದು ಕಲ್ಕೇರಿಯಲ್ಲಿತ್ತು, ಅದೇ ರೀತಿ ಸಿಂದಗಿ ಹಾಗೂ ವಿಜಯಪುರದಲ್ಲಿ ಹೊಸದಾಗಿ ಎರಡು ಶಾಖೆಯನ್ನು ತೆರೆಯುವ ಮುಖಾಂತರ, ಶಿವಣಿಗೆ ಹಾಗೂ ವಿಜಯಪುರದಲ್ಲಿ ಎರಡು ಶಾಖೆಯನ್ನು ತೆರೆಯುವ ಮುಖಾಂತರ ಈ ಒಂದು ಸಂಘಕ್ಕೆ ನಾವು ಉತ್ತಮವಾಗಿ ಇನ್ನೂ ಕಾರ್ಯೋನ್ಮುಖ ಆಗ್ಬೇಕಂತ ಹೇಳಿ ಒಂದು ಆ, ಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ತಾವೆಲ್ಲರೂ ಬಂದು ನಮ್ಮ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ.
ಆರುನೂರ ತೊಂಬತ್ತೆಂಟು ಸದಸ್ಯರಿಂದ ಹಾಗೂ ಮೂರು ಲಕ್ಷ ನಲವತ್ತೆಂಟು ಸಾವಿರ ಷೇರು ಬಂಡವಾಳದೊಂದಿಗೆ ಪ್ರಾರಂಭವಾಗಿರ್ತಕ್ಕಂಥ ಸಂಘವು ಈ ಇಪ್ಪತ್ತೈದು ವರ್ಷ ಪೂರ್ತಿಗೊಳಿಸಿ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಡುವ ಸಂದರ್ಭದಲ್ಲಿ ಸಂಘದ ಸದಸ್ಯರ ಸಂಖ್ಯೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಇರ್ತದೆ. ದುಡಿಯುವ ಬಂಡವಾಳ ನಲವತ್ನಾಲ್ಕು ಕೋಟಿ ಇರ್ತದೆ. ಠೇವಣಿ ಮೂವತ್ನಾಲ್ಕು ಕೋಟಿ ಇರ್ತದೆ. ಷೇರು ಷೇರು ಬಂಡವಾಳ ಮೂರು ಕೋಟಿ ಮೂವತ್ತು ಲಕ್ಷ, ನಿಧಿಗಳು ನಾಲ್ಕು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ. ಒಟ್ಟು ದುಡಿಯುವ ಬಂಡವಾಳ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಡುವ ಸಂದರ್ಭದಲ್ಲಿ ನಲವತ್ನಾಲ್ಕು ಕೋಟಿ ರೂಪಾಯಿ ಇರ್ತದೆ ಎಂದು. ಆ ಈ ಸಂಘದ ಬೆಳವಣಿಗೆಗೆ ಎಲ್ಲ ಹಿರಿಯರು, ಹಿರಿಯ ನಿರ್ದೇಶಕರು, ಪ್ರಸ್ತುತ ಕಾರ್ಯನಿರ್ವಹಿಸಿದಂಥ ನಿರ್ದೇಶಕರು, ಅಧ್ಯಕ್ಷರು, ಎಲ್ಲ ಸದಸ್ಯರು, ಗ್ರಾಮದ ಎಲ್ಲ ಎಲ್ಲ ಇರುವ ಸದಸ್ಯರ ಸಹಕಾರದಿಂದ ಸಂಘ ಪ್ರಗತಿ ಪಥದಲ್ಲಿ ಮುನ್ನಡೆದು ಮೂರು ಶಾಖೆಗಳನ್ನ ಹೊಂದಿರ್ತದೆ. ಇದಕ್ಕೆಲ್ಲರೂ ತಮ್ಮ ಸಹಕಾರ ಇದ್ದದಿಂದ ಸಂಘ ಬೆಳೆದಂತ ನಾವು ಈ ಪ್ರಗತಿಗೆ ಸಂಸ್ಥಾಪಕ ನಿರ್ದೇಶಕರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದವರು ಎಲ್ಲರೂ ತುಂಬಾ ಸಹಕಾರ ಕೊಟ್ಟಾರಂತೇಳಿ ಸಂಘ ಈ ಮಟ್ಟಕ್ಕೆ ಬೆಳೆದದ. ಈ ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಬಿಜಾಪುರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನವರು ಕೊಡ್ತಕ್ಕಂಥ ಜಿಲ್ಲೆಯ ಅತ್ಯುತ್ತಮ ಸಹಕಾರಿ ಸಂಘಗಳಿಗೆ ಕೊಡುವ ಪ್ರಶಸ್ತಿಗಳಲ್ಲಿ ಸಂಘವು ಸತತ ನಾಲ್ಕು ಬಾರಿ ಪ್ರಥಮ ಸ್ಥಾನ, ಮೂರು ಬಾರಿ ದ್ವಿತೀಯ ಸ್ಥಾನ ಹಾಗೂ ಎರಡು ಬಾರಿ ತೃತೀಯ ಸ್ಥಾನವನ್ನು ಪಡೆದಿರುತ್ತದೆ.
ಮೊನ್ನೆ ಎಪ್ಪತ್ತೆರಡನೇ ಸ ಅಖಿಲ ಭಾರತ ಸಹಕಾರಿ ಸಪ್ತಾಹ ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅಖಂಡ ಸಿಂದಗಿ ತಾಲೂಕಿನ ಆಲ್ಮೇಲೆ ಪಟ್ಟಣದಲ್ಲಿ ನಡೆತಕ್ಕಂಥ ಸಹಕಾರಿ ಸಪ್ತಾಹ ಕಾರ್ಯಕ್ರಮದಲ್ಲಿ ಜಿಲ್ಲೆಗೆ ಅತ್ಯುತ್ತಮ ಸಹಕಾರಿ ಸಂಘ ಒಂದು ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ನಮ್ಮ ಸಂಘದ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ರಾಮರಾವ್ ರಂಗರಾವ್ ನಾಯ್ಕರವರಿಗೆ ಜಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಬೆಂಗಳೂರಿನ ಕನ್ನಡ ಭವನದಲ್ಲಿ ಮಾನ್ಯ ಶಿವರಾಜ್ ದಿವಂಗತ ಶಿವರಾಜ್ ಪಾಟೀಲ್ರು, ಮಾಜಿ ಮುಖ್ಯ ನ್ಯಾಯಮೂರ್ತಿಗಳು ಸುಪ್ರೀಂ ಕೋರ್ಟ್ನ, ಹಾಗೂ ದೊಡ್ಡರಂಗೇಗೌಡರು ಇವರು ಅತ್ಯುತ್ತಮ ಸಹಕಾರ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುತ್ತಾರೆ. ಅದೇ ರೀತಿ ಅರವತ್ನಾಲ್ಕನೇ ಅಖಿಲ ಭಾರತ ಸರ್ಕಾರಿ ಸಪ್ತಾಹ ಕಾರ್ಯಕ್ರಮ ಕಾಗಿನೆಲೆಯಲ್ಲಿ ಜರುಗಿದ ಸಂದರ್ಭದಲ್ಲಿ ಸಂಘದ ಆಗಿನ ಅಧ್ಯಕ್ಷರು, ಈಗಿನ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ರಾಮರಾವ್ ರಂಗರಾವ್ ನಾಯ್ಕರಿಗೆ ಕರ್ನಾಟಕ ರಾಜ್ಯ ಪತ್ತಿನ ಸಹಕಾರ ಸಂಘಗಳ ಮಹಾಮಂಡಳದವರು ಕೊಡ್ಮಾಡ್ತಕ್ಕಂಥ ಪ್ರಶಸ್ತಿಗಳಿಗೆ ಉತ್ತಮ ಸರ್ಕಾರಿ ಪ್ರಶಸ್ತಿ ಲಭಿಸುತ್ತದೆ. ಸಂಘವು ಹಲವಾರು ರೀತಿಯ ಸಾಮಾಜಿಕ ಚಟುವಟಿಕೆಗಳನ್ನು ಕೂಡ ಕೈಗೊಂಡಿದೆ. ಮೊದಲನೇದಾಗಿ ಸಂಘವು ಉಚಿತವಾದಂಥ ವೈದ್ಯಕೀಯ ತಪಾಸಣಾ ಶಿಬಿರ ನಡೆಸಿ ಸದಸ್ಯರಿಗೆ ಹಾಗೂ ಸಾರ್ವಜನಿಕರಿಗೆ ವೈದ್ಯಕೀಯ ಸೌಲಭ್ಯವನ್ನು ಕಲ್ಪಿಸುತ್ತದೆ. ಸಂಘದ ಸದಸ್ಯರ ಮಕ್ಕಳನ್ನು ಪ್ರೋತ್ಸಾಹಿಸ್ತಕ್ಕಂಥ ದೃಷ್ಟಿಯಿಂದ ಪ್ರತಿ ವರ್ಷದ ವಾರ್ಷಿಕ ಮಹಾಸಭೆಯಲ್ಲಿ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಪ್ರಮಾಣ ಪತ್ರವನ್ನು ನೀಡಲಾಗುತ್ತದೆ. ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಸಂಘದ ಸಂಘದಂತಲ್ಲ ಹಿಂಗ ಬಡ ಕೂಲಿ ಕಾರ್ಮಿಕರನ್ನ ಗುರುತಿಸಿ ಅವರಿಗೆ ಸುಮಾರು ಆರುನೂರು ರೂಪಾಯಿ ಮೌಲ್ಯದ ಅರವತ್ತು ಜನ ಬಡ ಕೂಲಿ ಕಾರ್ಮಿಕರಿಗೆ ಕಿಟ್ಗಳನ್ನು ಕೊಟ್ಟಿರ್ತದೆ ಸಂಘದಿಂದ. ಅದೇ ತೆರನಾಗಿ ಹತ್ತು ಜನ ಅವರ ಸೇವೆಯನ್ನು ಪರಿಗಣಿಸಿ ಆಶಾ ಕಾರ್ಯಕರ್ತರಿಗೆ ಪ್ರತಿ ಪ್ರತಿ ಆಶಾ ಕಾರ್ಯಕರ್ತರಿಗೆ ಮೂರು ಸಾವಿರದಂತೆ ಹತ್ತು ಜನ ಆಶಾ ಕಾರ್ಯಕರ್ತರಿಗೆ ಮೂವತ್ತು ಸಾವಿರ ರೂಪಾಯಿಯನ್ನು ಒದಗಿಸಲಾಗಿದೆ. ಮತ್ತು ಹಲವು ಸಂಘದಿಂದ ಹಲವಾರು ಸದಸ್ಯರು ಸದಸ್ಯರಿಗೆ ಯಶಸ್ವಿನಿ ಯೋಜನೆಯಡಿ ವೈದ್ಯಕೀಯ ಚಿಕಿತ್ಸೆಯನ್ನು ದೊರಕಿಸಿಕೊಡುವಲ್ಲಿ ಸಂಘ ಕಾರ್ಯನಿರ್ವಹಿಸಿದೆ. ಇನ್ನು ಹಲವಾರು ರೀತಿಯ ಸಾಮಾಜಿಕ ಹಾಗೂ ಸೇವೆಗಳನ್ನು ಸಂಘವು ಸದಸ್ಯರಿಗೆ ಹಾಗೂ ಸಮಾಜಕ್ಕೆ ಒದಗಿಸ್ತಾ ಇದೆ. ಇನ್ನು ಮುಂದೆನೂ ಕೂಡ ಹಲವಾರು ರೀತಿಯ ಸೇವೆಗಳನ್ನು ಒದಗಿಸುವಲ್ಲಿ ಎಲ್ಲರೂ ಸಹಕಾರ ಕೊಡಬೇಕಂತ ಕೇಳಿಕೊಂಡು ನಾನು.
ಎಲ್ಲ ಆತ್ಮೀಯ ಸಹಕಾರಿ ಬಂಧುಗಳಿಗೆ, ಗ್ರಾಮದ ಗುರು ಹಿರಿಯರಿಗೆ ಹಾಗೂ ಷೇರುದಾರರು ಹಾಗೂ ಷೇರು ಇರಲಿಲ್ಲಂದ್ರೂ ಪರವಾಗಿಲ್ಲ, ನಮ್ಮ ಗ್ರಾಮದ ಗುರು ಹಿರಿಯರೆಲ್ಲರೂ ಕೂಡ ತಾವುಗಳು ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ಇದೇ ರವಿವಾರ ತಾವು ನಮ್ಮ ದೇವರ ಪತ್ತಿನ ಸಹಕಾರ ಸಂಘ ನಿಯಮಿತ ದೇವರಹಿಪ್ಪರಗಿಯ ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಜಗದ್ಗುರು ಕಲ್ಯಾಣ ಮಂಟಪ ಕೆ ಬಿ ಎದುರು ಹನ್ನೆರಡು ಗಂಟೆಗೆ ತಾವೆಲ್ಲರೂ ಬರಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
ಇಂದಿಗೆ ಇಪ್ಪತ್ತೈದು ವರ್ಷ ಮುಗಿದು ಇಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಅಧ್ಯಕ್ಷರು ಹಾಗೂ ಬೋರ್ಡ್ನವರು. ಅದಕ್ಕೆ ಎಲ್ಲ ಸದಸ್ಯರು ಸಹಕಾರ ನೀಡಿದ್ದಾರೆ, ಇನ್ನೂ ನೀಡ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಮೊದಲು ಪ್ರಾರಂಭದಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಯಿತು ನಮ್ಮ ಸಂಘಕ್ಕೆ. ಅದು ಮೂರು ಲಕ್ಷ ಕೂಡ್ಸೋದು ನಮ್ಗೆ ಸಮಸ್ಯೆ ಆಯಿತು. ಆದರೂ ಆಗಾಗಲೇ ಒಂದು ದೊಡ್ಡ ಬ್ಯಾಂಕ್ ಆಗಿತ್ತು, ಅದಕ್ಕೆ ಹನ್ನೊಂದು ಲಕ್ಷ ಕೂಡಿಸಿ ಎಲ್ಲರೂ ಶೇರ್ ಕೊಟ್ಟಿದ್ದರು. ಈಗ ಒಂದು ಸಾವಿರ ರೂಪಾಯಿ ಶೇರ್ ಮಾಡೋದು ಅಂತ ಸಮಸ್ಯೆ ಬಂತು. ಆದರೂ ಸಾವಿರ ಶೇರ್ ಮಾಡೋದು ಆಗಲಿಲ್ಲ. ಅದಕ್ಕಾಗಿ ಎಲ್ಲರೂ ಮೀಟಿಂಗ್ ಕರೆದು ಐನೂರು ಶೇರ್ ಮಾಡಿ ಶೇರ್ ಕೂಡಿಸ್ಬೇಕು, ಒಂದು ಮೂರು ಲಕ್ಷ ಮೂರು ಲಕ್ಷ ಕೂಡ್ಸೋದು ನಮಗೆ ಸಮಸ್ಯೆ ಆಗಿತ್ತು. ಅಂಥದ್ದು ಹಳ್ಳಿ ವಾತಾವರಣಕ್ಕೆ ನಮಗೆ ತೊಂದರೆ ಆಯಿತು ಅಂತೇಳಿ ಆರುನೂರು ಮಂದಿದು ಮೂ ಮಾಡಿ ಮೂರು ಲಕ್ಷ ಕೂಡಿಸಿ ಅವಾಗ ರಿಜಿಸ್ಟ್ರೇಷನ್ ಆಯಿತು. ಅದರಿಂದ ಅಧ್ಯಕ್ಷರು ಡಾಕ್ಟರ್ ನಾಯಕರ ಅಧ್ಯಕ್ಷತನದಲ್ಲಿ ಹಾಗೆ ಸಾగు ಮಾಡ್ಕೊತ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಅವ್ರ ಅಧ್ಯಕ್ಷರು ಬೆಳವಣಿಗೆ ಹೋಯಿತು. ಆ ನಂತರ ಗುತ್ತೇದಾರರು ಮತ್ತು ಅಡಿಕೆಯವರು, ಈಗ ಒಡ್ಡೂರಿಯವರು ಉಪಾಧ್ಯಕ್ಷರಾಗಿದ್ದಾರೆ. ಇವರ ಮುಖಂಡತ್ವದಲ್ಲಿ ನಮ್ಮ ಬ್ಯಾಂಕ್ ಸೊಸೈಟಿ ಹೆಚ್ಚು ಉನ್ನತ ಸ್ಥಿತಿಗೆ ಬರ್ತದೆ ಮತ್ತು ಅದಕ್ಕೆ ಅವರು ಶ್ರಮ ಪಡ್ತಾರೆ. ಯಾವತ್ತೂ ಬ್ಯಾಂಕಿನ ಸಲುವಾಗಿ ಕಳಕಳಿಯಿಂದ ಅವರು ಕೆಲಸ ಮಾಡ್ತಾರೆ. ಇದೇ ರೀತಿ ಅವರು ಈಗ ಸಿಲ್ವರ್ ಜುಬ್ಲಿ ಮಾಡ್ಯಾರ. ಇದೇ ರೀತಿ ಮುಂದೆ ಅವ್ರ ಕೈ ಮ್ಯಾಗೆ ಗೋಲ್ಡನ್ ಜುಬ್ಲಿ ಮಾಡಲಿ ಅಂತ ಒಂದು ಆಸೆ ಪಟ್ಟು ಈ ಸಂಘಕ್ಕೆ ಒಳ್ಳೆಯದಾಗಲಿ ಅಂತ ಬಯಸ್ತೇನೆ.